Ayurveda ತತ್ವಗಳನ್ನು ಉಪಯೋಗಿಸ್ಕೊಂಡು ತುಂಬ ಸರಳವಾಗಿ, ತುಂಬ ಸುಲಭವಾಗಿ ಎಷ್ಟು ಜನ ಹೆಣ್ಮಕ್ಳುಗಳು ಪಿ ಸಿ ಒ ಎಸ್ಸನ್ನು ಕಮ್ಮಿ ಮಾಡ್ತಾ ಇದ್ದಾರೆ, ಅದರದ್ದು ಪ್ರತಿಯೊಂದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ನಾನು ಪೋಸ್ಟ್ ಮಾಡ್ತಾನೆ ಇದ್ದೇನೆ. ನನ್ನ ಸ್ಟೋರಿನಲ್ಲೂ ಪೋಸ್ಟ್ ಮಾಡ್ತಾ ಇದ್ದೇನೆ, ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಪೋಸ್ಟ್ ಮಾಡ್ತಾ ಇದ್ದೇನೆ. ಈ ಹೆಣ್ಮಕ್ಳುಗಳ ಥರನೇ ನಿಮಗೂ ಸಹ ಮಾತ್ರೆಗಳಿಲ್ಲದೇ ನಿಮಗೆ ಕರೆಕ್ಟಾಗಿ ತಿಂಗಳಿಗೆ ಮುಟ್ಟಾಗಬೇಕಂತಂದಿದ್ರೆ, ಮಾತ್ರೆಗಳಿಲ್ಲದೆ ನ್ಯಾಚುರಲ್ ಆಗಿ ನೈಸರ್ಗಿಕವಾಗಿ ನಿಮಗೆ ಮಕ್ಕಳಾಗಬೇಕಂತ ಅನ್ನೋದಿದ್ರೆ, ಮುಟ್ಟು ನಿಲ್ಬೇಕಂತ ಅನ್ನೋದಿದ್ರೆ, ಹಾಗೆಯೇ ತುಂಬ ಸುಲಭವಾಗಿ ನಿಮ್ಮ ತೂಕ ಕಮ್ಮಿ ಮಾಡ್ಕೋಬೇಕಂತ ಅನ್ನೋದಿದ್ರೆ, ಇದೇ ಮೂವತ್ತನೇ ತಾರೀಕು ನಾನು ಒಂದು ವರ್ಕ್ಶಾಪ್ ನಡೆಸ್ತಾ ಇದ್ದೇನೆ. ಆ ವರ್ಕ್ಶಾಪ್ಗೆ ನೀವು ಜಾಯಿನ್ ಆಗಿ, ಜಾಯಿನ್ ಆಗೋದಕ್ಕೆ ಮುಂಚೆ ಇದೇ ಭಾನುವಾರ ಇರುವಂತಹ ನನ್ನ ಒಂದು ಉಚಿತ ಕ್ಲಾಸ್ಗೆ ನೀವು ಅಟೆಂಡ್ ಮಾಡಿ. ನಿಮಗೆ ಅಲ್ಲಿ ಎಲ್ಲ ಡೀಟೇಲ್ಸನ್ನ ನಿಮಗೆ ನಾನು ಕೊಡ್ತೇನೆ.